ನಮಸ್ಕಾರ ಸ್ನೇಹಿತರೆ, T2 live ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋನ ಕೊನೆ ತನಕ ನೋಡಿ, ಹಾಗೆ ಹೊಸ ವಿಡಿಯೋದ ಅಪ್ಡೇಟ್ಗಾಗಿ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, Big boss Kannada season 10 finale ವಾರಕ್ಕೆ ಕಾಲಿಟ್ಟಿದೆ. ಸೂಪರ್ ಸಂಡೇ ಸಂಚಿಕೆಯಲ್ಲಿ ಸುದೀಪ್ ಅವರು ಸ್ಪರ್ಧಿಗಳ ಉತ್ಸಾಹವನ್ನು ಹೆಚ್ಚಿಸಲು ಬಿಗ್ ಬಾಸ್ ವಿನ್ನರ್ ಟ್ರೋಫಿಯನ್ನು ಅನಾವರಣ ಮಾಡಿದ್ದಾರೆ. ಜೊತೆಗೆ ನಮ್ರತಾ ಅವರು ಬಿಗ್ ಬಾಸ್ ಮನೆಯಿಂದ ಹೊರಬಂದಿದ್ದಾರೆ. ಇನ್ನು ಸಾಮಾನ್ಯವಾಗಿ ಫಿನಾಲೆಗೆ 5 ಸ್ಪರ್ಧಿಗಳು ಇರುತ್ತಾರೆ. ಆದರೆ ಈ ಬಾರಿ ಫಿನಾಲೆ ವಾರಕ್ಕೆ 6 ಮಂದಿ ಕಾಲಿಟ್ಟಿದ್ದಾರೆ. ಇವರುಗಳಲ್ಲಿ ಒಬ್ಬರು ವಾರದ ಮಧ್ಯದಲ್ಲಿ ಮತ್ತೆ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗುತ್ತಾರೆ. ಅಂದರೆ ಫಿನಾಲೆ ವೇಳೆಗೆ ಟಾಪ್ 5 ಸ್ಪರ್ಧಿಗಳು ಉಳಿದುಕೊಳ್ಳುತ್ತಾರೆ. ನಮ್ರತಾ ಎಲಿಮಿನೇಟ್ ಆದ ನಂತರ ಬಿಗ್ ಬಾಸ್ ಮನೆಯಲ್ಲಿ ಈಗ ಸಂಗೀತ, ಪ್ರತಾಪ್, ವಿನಯ್, ಕಾರ್ತಿಕ್, ತುಕಾಲಿ ಸಂತೋಷ್ ಹಾಗೂ ವರ್ತೂರ್ ಸಂತೋಷ್ ಉಳಿದುಕೊಂಡಿದ್ದಾರೆ. ಇವರಲ್ಲಿ ಕಾರ್ತಿಕ್, ಸಂಗೀತ ಹಾಗೂ ಪ್ರತಾಪ್ ಅತಿ ಹೆಚ್ಚು ಮತಗಳನ್ನು ಪಡೆಯುತ್ತಿದ್ದಾರೆ ಎನ್ನಲಾಗುತ್ತಿದೆ. ಹೌದು, ಕಾರ್ತಿಕ್ ಬಿಗ್ ಬಾಸ್ ಆರಂಭದಿಂದಲೂ ಸೋಷಿಯಲ್ ಮೀಡಿಯಾ ಟ್ರೆಂಡ್ ಆಗಿದ್ದರು. ಸಂಗೀತ ಹಾಗೂ ಪ್ರತಾಪ್ ಕೂಡ ಅತಿ ಹೆಚ್ಚು ಫ್ಯಾನ್ ಫಾಲೋವರ್ಸ್ ಅನ್ನು ಹೊಂದಿದ್ದಾರೆ. ಅದಲ್ಲದೆ ಇಶಾನಿ ಪ್ರತಾಪ್ ಬಗ್ಗೆ ನೀಡಿದ ಹೇಳಿಕೆಯ ಬಳಿಕ ಪ್ರತಾಪ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಭಾರೀ ಬೆಂಬಲ ವ್ಯಕ್ತವಾಗುತ್ತಿದೆ. ಈ ಬೆಂಬಲವನ್ನು ಗಮನಿಸುತ್ತಿದ್ದರೆ ಪ್ರತಾಪ್ಗೆ ಸಿಗುವ ಮತಗಳ ಅಂದಾಜು ಮಾಡಬಹುದು. ಹಾಗಾಗಿ ಈ ಬಾರಿ ಮತಗಳ ಆಧಾರದಲ್ಲಿ ಫೈಟ್ ನೀಡುತ್ತಿರುವ ಸ್ಪರ್ಧಿಗಳು ಕಾರ್ತಿಕ್, ಸಂಗೀತ, ಪ್ರತಾಪ್ ಎಂದು ಹೇಳಲಾಗುತ್ತಿದೆ. ಅಂದರೆ ಈ ಮೂವರಲ್ಲಿ ಒಬ್ಬರು ಈ ಸೀಸನ್ನ ಟ್ರೋಫಿ ತನ್ನದಾಗಿಸಿಕೊಳ್ಳುವುದು ಪಕ್ಕಾ ಎನ್ನಲಾಗುತ್ತಿದೆ. ಇನ್ನು ಫಿನಾಲೆ ವಾರದ ಆರಂಭದಲ್ಲಿ ಬಿಗ್ ಮನೆ ಹೊಸ ರೂಪ ಪಡೆದುಕೊಳ್ಳುತ್ತಿದೆ. ಮನೆ ಈಗ ಖಾಲಿಯಾಗಿದೆ. 6 ಸ್ಪರ್ಧಿಗಳು ಮಾತ್ರ ಒಳಗಡೆ ಇದ್ದಾರೆ. ಈ ವಾರ ಸ್ಪರ್ಧಿಗಳಿಗೆ ಪ್ರಶ್ನೆಗಳ ಸುರಿಮಳೆ ಪ್ರಾರಂಭಗೊಂಡಿದೆ. ಹೌದು, ಪ್ರಶ್ನೋತ್ತರ ಕಲಾಪವನ್ನು ನಡೆಸಿಕೊಡಲು ಬಿಗ್ ಬಾಸ್ನ ಹಳೆಯ ಸ್ಪರ್ಧಿ ಹಾಗೆ ಆಂಕರ್ ಆದ ಕಿರಿಕ್ ಕೀರ್ತಿ ಹಾಗೂ ಆಂಕರ್ ಜಾಹ್ನವಿ ಅವರು ಮನೆಯೊಳಗೆ ಎಂಟ್ರಿ ಕೊಟ್ಟಿದ್ದಾರೆ. ಅವರ ಎದುರಿಗೆ ಮನೆಯ 6 ಸ್ಪರ್ಧಿಗಳು ಸಾಲಾಗಿ ಕುಳಿತುಕೊಂಡಿದ್ದಾರೆ. ಕಿರಿಕ್ ಕೀರ್ತಿ ಹಾಗೂ ಜಾಹ್ನವಿ ಒಂದೊಂದಾಗಿ ಸ್ಪರ್ಧಿಗಳಿಗೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಪ್ರಶ್ನೆಗಳನ್ನು ಕೇಳುತ್ತಿದ್ದಂತೆ ಸ್ಪರ್ಧಿಗಳ ಮುಖದ ಭಾವ ಬಣ್ಣ ಬದಲಾಗಿದೆ. ವಿನಯ್ಗೆ ನಿಮಗೆ ಜೈ ಜೈ ಅನ್ನುವರೆಲ್ಲ ಹೊರಗಡೆ ಇದ್ದಾರೆ, ಯಾಕೆ ಏನಾಯ್ತು ಎಂದು ಪ್ರಶ್ನೆ ಕೇಳಿದ್ದಾರೆ. ಇನ್ನು ಕಾರ್ತಿಕ್ಗೆ ಮಡಿಕೆ ಒಡೆದು ಸಂಗೀತ ಇಲ್ಲದೆ ನಾನು ಝೀರೋ ಅಲ್ಲ ಅಂತ ಪ್ರೂವ್ ಮಾಡ್ತೀನಿ ಅಂತ ಹೇಳಿದ್ರಿ, ಪ್ರೂವ್ ಮಾಡಿದ್ರ ಎಂದು ಪ್ರಶ್ನೆ ಮಾಡಿದ್ದಾರೆ. ಇತ್ತ ಸಂಗೀತ ಅವರನ್ನು ಗುರಿಯಾಗಿಸಿ ಸಂಗೀತ ಅವರೇ ಪ್ರತಾಪ್ಗೆ ಇರುವ ಜನ ಬೆಂಬಲ ನೋಡಿ ನೀವು ಅವರಿಗೆ ಪ್ರತು ತಮ್ಮ ಅಂತ ಬಾಂಡಿಂಗ್ ಕ್ರಿಯೇಟ್ ಮಾಡಿದ್ರ, ಅಂದ್ರೆ ಇದು ಸ್ಟ್ರಾಟರ್ಜಿನ ಎಂದು ಸ್ಪರ್ಧಿಗಳಿಗೆ ಒಂದಾದ ಮೇಲೊಂದು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಇದರಿಂದ ಗಾಬರಿಗೊಂಡ ಸ್ಪರ್ಧಿಗಳು ಉತ್ತರ ಕೊಡಲು ಹಿಂದೆ ಮುಂದೆ ನೋಡಿದ್ದಾರೆ.
ಇನ್ನು ಉಳಿದ ಸ್ಪರ್ಧಿಗಳಿಗೆ ಯಾವ ರೀತಿಯ ಪ್ರಶ್ನೆಗಳನ್ನು ಕೇಳಿದ್ದಾರೆ ಎಂದು ಇವತ್ತಿನ ಸಂಚಿಕೆಯಲ್ಲಿ ತಿಳಿಯಲಿದೆ. ಹಾಗೆ ಸ್ಪರ್ಧಿಗಳು ಯಾವ ರೀತಿಯಾಗಿ ಉತ್ತರವನ್ನು ನೀಡಿದ್ದಾರೆ ಎನ್ನುವುದು ಕೂಡ ತಿಳಿಯಲಿದೆ. ಸ್ನೇಹಿತರೆ, ಈ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Keep watching. Thank you.